RSS ಅವ್ರಿಗೆ ಅಷ್ಟು ಅವಶ್ಯಕತೆ ಏನಿತ್ತು? ಜಗದೀಶ್ ಶೆಟ್ಟರ್ ಸಾಹೇಬ್ರು ಹೇಳ್ತಾರೆ, ಶೆಟ್ಟರ್ ಸಾಹೇಬ್ರೆ, ನೀವು ಮುಖ್ಯಮಂತ್ರಿಗಳಾಗಿದ್ರಿ, ಆಗ ಯಾರೋ ಒಂದು ಪತ್ರ ಬರೆದ್ರಂತೆ ಶಿಕ್ಷಣ ಇಲಾಖೆಗೆ, ಏನಂತ? ಸರ್ಕಾರಿ ಶಾಲೆಯ ಗ್ರೌಂಡ್ ಅಲ್ಲಿ ಅವಕಾಶ ಕೊಡಿ ಅಂತ. ಅವಾಗ ಶಿಕ್ಷಣ ಇಲಾಖೆ ರಿಪ್ಲೈ ಏನ್ ಕೊಡ್ತು? ಸರ್ಕಾರಿ ಶಾಲೆಯ ಗ್ರೌಂಡ್ ಅಲ್ಲಿ ಶಿಕ್ಷಣಕ್ಕೆ ಬಿಟ್ಟು ಬೇರೆ ಯಾವುದೇ ಆಕ್ಟಿವಿಟೀಸ್ಗೆ ಅವಕಾಶ ಕೊಡಲ್ಲ ಅಂತ. ಸರ್, ಅದರ ಅರ್ಥ ಏನ್ ಸರ್? ಇದು ಪ್ರತಿ ಸರ್ಕಾರಿ ಶಾಲೆಯ ಗ್ರೌಂಡ್ಗೂ ಅಪ್ಲಿಕಬಲ್. ಎರಡನೇದು, ಶಿಕ್ಷಣ ಇಲಾಖೆನೂ ಮುಖ್ಯಮಂತ್ರಿಗಳ ಕಂಟ್ರೋಲ್ಗೆ ಬರೋದು. ಇದನ್ನ ಮರ್ತೋಗಿದ್ರ ಸರ್? ಓ ಕರೆಕ್ಟ್ ಸಾಹೇಬ್ರು, ಹಂಗೆ ಅಚಾನಕ್ಕಾಗೆಲ್ಲ ಪದವಿಗಳು ಹೋದ್ರೆ ಓದ್ಕೊಳಕ್ ಟೈಮ್ ಇರಲ್ಲ. ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ಶಿಕ್ಷಣ ಇಲಾಖೆಗೂ ನೀವೇ ಬಾಸ್ ಆಗಿದ್ದಿದ್ದ ಅವತ್ತು. ಅದಕ್ಕೊಂದು ಮಿನಿಸ್ಟ್ರಿ ಇರ್ತಾರಷ್ಟೇ. Cabinet ministers are headed by chief minister. ಪ್ರತಿ ಇಲಾಖೆಯ ತೀರ್ಮಾನಕ್ಕೆ ತಾವು ಜವಾಬ್ದಾರರಾಗಿರ್ತೀರಾ. ಅದೇನ್ ರೀಪ್ಲೈ ಕೊಡ್ತೀರಾ ಶೆಟ್ಟರ್ ಸರ್? ಮೊನ್ನೆ ನಮ್ ಕಡೆ ಬಂದ್ರಿ, MLC ಆಗೋದ್ರಿ, ಮತ್ತೆ ಆ ಕಡೆ ಹೋಗಿದ್ದೀರಾ. ಏನಾಗ್ತಿದೆಯನ್ನೋ ಗೊತ್ತಿಲ್ಲ. ಇವರೆಲ್ಲ ಅಧಿಕಾರ ದಾಹದಲ್ಲಿ ಕಳೆದೋಗ್ತಿರೋರು. ನಾನು ಈಗ RSS ಪಥಚಲ ಬಗ್ಗೆ ಕೇಳ್ತಾ ಇದ್ದಾರೆ, ಅವಶ್ಯಕತೆ ಏನಿತ್ತು? ಯಾಕೆ ಚಿತ್ತಾಪುರಕ್ಕೆ ಹೋಗಿ ಇದ್ ಮಾಡ್ಬೇಕಾಗಿತ್ತು? RSS ಅವ್ರಿಗೆ ಏನಾದ್ರು ನಾನು ಹೇಳೋದು, ಅಶೋಕಣ್ಣ ನಿಮ್ಮ ಮಗನ್ ನಿಲ್ಲಿಸಿ ಅಖಾಡಕ್ಕೆ. ನಾನು ಕರ್ನಾಟಕದ ಯುವ ಜನತೆಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ನೋಡ್ರಯ್ಯ, ಆ ಮಂಗಳೂರಲ್ಲಿ ಬಿಜೆಪಿ ಅವರ ಟೆಂಪ್ಟ್ ಭಾಷಣಗಳಿಗೆ ಎಷ್ಟೋ ಜನ ಹುಡುಗರು ಲೈಫ್ ಹಾಳು ಮಾಡ್ಕೊಂಡು ಜೈಲಲ್ಲಿ ಬೇಲ್ ಸಿಗದೆ, ಬೇಲ್ ಶ್ಯೂರಿಟಿ ಕೊಡೋನ್ ಗತಿ ಇಲ್ಲದೆ ಸ್ಟ್ರಗಲ್ ಮಾಡ್ತಿದ್ದಾರೆ. ಇವ್ರ ಮಕ್ಕಳು ಯಾವನಾದ್ರೂ ಬಂದು ತ್ರಿಶೂಲ ಹಿಡಿತಾರಾ? ಈ ಬಿಜೆಪಿ ಲೀಡರ್ ಮಕ್ಕಳು ಬಂದು ಯಾವನಾದ್ರೂ ಬೀದಿಗೆ ಬಂದು ಗಲಾಟೆ ಮಾಡ್ತಾನ? ಹಿಂದುತ್ವ ಅಂತ ಫೈಟ್ ಮಾಡ್ತಾನ? ಯಾವತ್ತಾದ್ರೂ ಸ್ಟ್ರೈಕ್ ಬಂದಿರೋದು ನೋಡಿದೀರಾ? ಇವ್ರ ಮಕ್ಕಳು Stanford, Oxford, US, UK, Audi, Benz, BMW. ನೀವು ಬಡವ್ರ ಮಕ್ಕಳು ಮಾತ್ರ ನಿಮ್ಮನ್ನು ಉದ್ವೇಗಕಾರಿ ಭಾಷಣ ಮಾಡ್ತಾರೆ. ಏ, ನೀನ್ ಯಾವತ್ತಾದ್ರೂ ಜೈಲಲ್ಲಿ ಇದ್ದಾಗ, ಕರ್ನಾಟಕದ ಯಂಗ್ಸ್ಟರ್ಸ್ಗೆ ಹೇಳ್ತೀನಿ, ನೀನ್ ಜೈಲಲ್ಲಿ ಇದ್ದಾಗ ನಿನಗೆ ಬೇಲ್ ಕೊಡಕ್ಕೆ ನಿಮ್ಮ ಅಪ್ಪ ಅಮ್ಮ, ನಿನ್ನ ಅಣ್ಣ ತಮ್ಮ, ನಿನ್ನ ಹೆಂಡತಿ ಬಂದಿರ್ತಾರೆ. ಯಾವನಾದ್ರೂ ಬಿಜೆಪಿ ಲೀಡರ್ ಬೆಂಗಳೂರಿಂದ ಬರ್ತಾನ? ಹೋಗ್ಲಿ, ನಿನ್ ಶ್ಯೂರಿಟಿ ಕೊಟ್ಟಿರ್ತಾನ ಯಾವನಾದ್ರೂ? ಬೇಲ್ ಅಪ್ಲಿಕೇಶನ್ ಸಪೋರ್ಟ್ ಮಾಡಿರ್ತಾನ? ಹೋಗ್ಲಿ, ನೀನ್ ಬೆಂಗಳೂರಿಗೆ ಬಂದ್ರೆ, ಅವ್ರ ಮನೆ ಹತ್ರ ಬಂದ್ರೆ, ಅಪ್ಪ ಪಾಪ ನೀನ್ ಹಿಂದುತ್ವದ ಗಲಾಟೆಯಲ್ಲಿ ಅರೆಸ್ಟ್ ಆಗಿದೆ, ಬಾರಾಜ ಟಿಫನ್ ತಿನ್ನು ಅಂತಾನ? ಬಿಜೆಪಿ ಲೀಡರ್ಗಳು ಕಳ್ಳರು, ಎಲ್ಲ ಡೋಂಗಿ ಹಿಂದುತ್ವವಾದ ಅವ್ರದ್ದು. ಅವ್ರಿಗೆ ಶ್ರೀರಾಮಚಂದ್ರ ನಾಲ್ಗೆ ಅಲ್ಲಿ ಅಷ್ಟೇ ಇರೋದು, ನಮ್ಗೆ ಎದೆಯಲ್ಲಿದ್ದಾನೆ ಶ್ರೀರಾಮಚಂದ್ರ. ಈ ಎದೆಯಲ್ಲಿ ಶ್ರೀರಾಮನೂ ಇದ್ದಾನೆ, ಸಿದ್ದರಾಮನೂ ಇದ್ದಾನೆ, DK Shivakumar ಅವರು ಇದ್ದಾರೆ.
ಅಧಿಕಾರ ದಾಹ ಅಂತೀರ ಸರ್, ಅದೇ ಅಧಿಕಾರ ಹೋಗುತ್ತೆ ಅಂತೇಳಿ ಪ್ರಿಯಾಂಕ ಖರ್ಗೆ ಅವ್ರ ಬೆನ್ನಿಗೆ ಯಾರು ನಿಲ್ತಿಲ್ವಲ್ಲ ನಿಮ್ಮವರು, ಏಕಾಂಗಿ ಮಾಡಿಬಿಟ್ಟಿದ್ದಾರೆ ಪ್ರಿಯಾಂಕ ಖರ್ಗೆ ಅವ್ರನ್ನ.
ಇಲ್ಲ ನೋಡಿ, ಸತತವಾಗಿ ನಾನ್ ನಿಂತಿದ್ದೀನ ಇಲ್ವಾ? ನಾನ್ ನಿಂತಿದ್ದೀನ ಇಲ್ವಾ? ಎಸ್, ಸತತವಾಗಿ ನಾನ್ ನಿಂತಿದ್ದೀನಿ. ಸಾಹೇಬ್ರು ಬಂದ್ರು ಸರ್ ಮಾತಾಡ. ಸರ್ಕಾರ ನಿಂತಿದೆ, ಪಕ್ಷ ನಿಂತಿದೆ.